Shivamogga ಜಿಲ್ಲೆಯಲ್ಲಿ ವರುಣನ ಅಬ್ಬರ ಕಡಿಮೆಯಾಗಿದ್ರೂ ಜಲಾಶಯಗಳ ಭರ್ತಿಯಿಂದ ಅನೇಕ ಅವಾಂತರಗಳು ನಡೆಯುತ್ತಲೇ ಇದೆ. ಇನ್ನು Shivamogga ಜಿಲ್ಲೆಯಲ್ಲಿ 11.20 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಜುಲೈ ತಿಂಗಳಿನಲ್ಲಿ 204.70 ವಾಡಿಕೆಯಷ್ಟು ಮಳೆಯಾಗಿತ್ತು. ಆದರೆ ಈ ವರ್ಷ ಜುಲೈ ತಿಂಗಳಿನಲ್ಲಿ ಸುಮಾರು 442.10 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. bhadravathi ಯಲ್ಲಿ 8.40 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ವಾಡಿಕೆಯ ಮಳೆ ಪ್ರಮಾಣ 198.90 ಮಿಲಿಮೀಟರ್ ಆಗಿತ್ತು. ಈ ವರ್ಷ ಜುಲೈ ತಿಂಗಳಿನಲ್ಲಿ 312.40 ಮಿಲಿಮೀಟರ್ನಷ್ಟು ಮಳೆ ಆರ್ಭಟಿಸಿದೆ. ಇನ್ನು Thirthahalli, Sagar, Hosaganara ಭಾಗದಲ್ಲಿ ವಾಡಿಕೆ ಮಳೆಯ ಪ್ರಮಾಣ ನೋಡೋದಾದ್ರೆ Thirthahalli ಯಲ್ಲಿ 73.90 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ವಾಡಿಕೆಯ ಮಳೆಯ ಪ್ರಮಾಣ 1017.90 ಮಿಲಿಮೀಟರ್. ಆದರೆ ಈ ಬಾರಿ ಆಗಿರುವಂತದ್ದು 1689.30 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. Sagar ದಲ್ಲಿ ಈ ದಿನ 89.40 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಇನ್ನು ವಾಡಿಕೆ ಮಳೆಯ ಪ್ರಮಾಣ 847.70 ಮಿಲಿಮೀಟರ್. ಆದರೆ ಈ ಬಾರಿ ಜುಲೈ ತಿಂಗಳಿನಲ್ಲಿ 1722 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು Hosaganara ದಲ್ಲಿ 61.40 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ವಾಡಿಕೆ ಮಳೆಯ ಪ್ರಮಾಣ 1162.70 ಮಿಲಿಮೀಟರ್ ಆಗಿದ್ದು, ಜುಲೈ ತಿಂಗಳಿನಲ್ಲಿ 1652.60 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಶಿಕಾರಿಪುರದಲ್ಲಿ 13.80 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ವಾಡಿಕೆ ಮಳೆಯ ಪ್ರಮಾಣ 257.70 ಮಿಲಿಮೀಟರ್ ಆಗಿದ್ದು, ಈ ಬಾರಿ ಜುಲೈ ತಿಂಗಳಿನಲ್ಲಿ 510.90 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು ಸೊರಬಾದಲ್ಲಿ 28.50 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಇನ್ನು ಸೊರಬಾದಲ್ಲಿ ವಾಡಿಕೆ ಮಳೆಯ ಪ್ರಮಾಣ 535.20 ಮಿಲಿಮೀಟರ್ ಆಗಿದ್ದು, ಈ ಬಾರಿ 804.40 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. Thirthahalli, Sagar, Hosaganara ದಲ್ಲಿ ನೋಡೋದಾದ್ರೆ ವಾಡಿಕೆಗಿಂತಲೂ ಅಧಿಕ ಪ್ರಮಾಣದಲ್ಲಿ ಮಳೆ ಆರ್ಭಟಿಸಿದೆ.
ಕಳೆದ ವರ್ಷ ಭೀಕರ ಬರ ಇಡೀ ರಾಜ್ಯವನ್ನೇ ತಲ್ಲಣಕ್ಕೆ ಒಳಪಡಿಸಿತ್ತು. ಆದರೆ ಈ ವರ್ಷ ವಾಡಿಕೆಗಿಂತ ಅಧಿಕ ಪ್ರಮಾಣದಲ್ಲಿ ಮಳೆ ಸುರಿದು ಬೇರೊಂದು ರೀತಿಯಲ್ಲಿ ಆತಂಕಕ್ಕೆ ದೂಡಿದೆ. ಕಳೆದ ವರ್ಷ ವಾಡಿಕೆಯಷ್ಟು ಮಳೆ ಸುರಿದಿರಲಿಲ್ಲ, ಆದರೆ ಈ ವರ್ಷ ವಾಡಿಕೆಗಿಂತ ದುಪ್ಪಟ್ಟು ಮಳೆ ಮಲೆನಾಡಿನಲ್ಲಿ ಆಗಿದೆ. Thirthahalli, Sagar, Hosanagara ಭಾಗದಲ್ಲಿ ದುಪ್ಪಟ್ಟು ಪ್ರಮಾಣದಲ್ಲಿ ಮಳೆ ಸುರಿದಿದ್ದು ಸಾಕಷ್ಟು ಅವಾಂತರಗಳಿಗೆ ಸಾಕ್ಷಿಯಾಗಿದೆ. ಸಾಮಾನ್ಯವಾಗಿ ಜುಲೈ ತಿಂಗಳಿನಲ್ಲಿ ಸುರಿಯುವಂತಹ ವಾಡಿಕೆ ಮಳೆಗಿಂತ ಈ ಬಾರಿ Shivamogga ಜಿಲ್ಲೆಯಲ್ಲಿ 2 ಪಟ್ಟು ಮಳೆ ಜಾಸ್ತಿಯಾಗಿದೆ. ಜುಲೈ ತಿಂಗಳಿನಲ್ಲಿ Shivamogga ತಾಲೂಕಿನಲ್ಲಿ 204.70ಯಷ್ಟು ಮಳೆಯಾಗ್ತಾ ಇತ್ತು. ಆದರೆ ಈ ವರ್ಷ 442.10 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು bhadravathi ಯಲ್ಲಿ 198.90 ಮಿಲಿಮೀಟರ್ ಮಳೆಯಾಗ್ತಾ ಇತ್ತು. ಆದರೆ ಈ ವರ್ಷ 312.40 ಮಿಲಿಮೀಟರ್ ಮಳೆಯಾಗಿದೆ. ಇನ್ನು Thirthahalli ಯಲ್ಲಿ 1017.90 ಮಿಲಿಮೀಟರ್ ಪ್ರತಿ ವರ್ಷ ಮಳೆ ಸುರಿತಾ ಇತ್ತು. ಆದರೆ ಈ ವರ್ಷ 1689.30 ಮಿಲಿಮೀಟರ್ ಮಳೆಯಾಗಿದೆ. ಇನ್ನು Sagar ದಲ್ಲಿ 847 ಮಿಲಿಮೀಟರ್ ಮಳೆಯಾಗಿತ್ತು. ಆದರೆ ಈ ವರ್ಷ 1722 ಮಿಲಿಮೀಟರ್, ಸರಿಸುಮಾರು 900 ಮಿಲಿಮೀಟರ್ಗೂ ಅಧಿಕ ಪ್ರಮಾಣದಲ್ಲಿ ಮಳೆ ಇಲ್ಲಿ ಹೆಚ್ಚಾಗಿ ಸುರಿದಿದೆ. ಇನ್ನು ಹೊಸನಗರ ಭಾಗದಲ್ಲಿ 1162.70 ಮಿಲಿಮೀಟರ್ ಪ್ರತಿ ವರ್ಷ ವಾಡಿಕೆ ಮಳೆ ಜುಲೈ ತಿಂಗಳಿನಲ್ಲಿ ದಾಖಲಾಗ್ತಾ ಇತ್ತು. ಆದರೆ ಈ ವರ್ಷ 1652 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಅಂದ್ರೆ Shivamogga ದ ಜಿಲ್ಲೆಯಲ್ಲಿ Sagar, ಹೊಸನಗರ ಮತ್ತು Thirthahalli ಭಾಗದಲ್ಲಿ ವಾಡಿಕೆಗಿಂತ ದುಪ್ಪಟ್ಟು ಮಳೆಯಾಗಿದೆ. ಅದೇ ಕಾರಣಕ್ಕಾಗಿ ಈ ಬಾರಿ ಜಲಾಶಯಗಳು ಬಹಳ ಬೇಗನೆ ಭರ್ತಿಯಾಗಿದ್ದಾವೆ. ಕೇವಲ ಜುಲೈ ಒಂದು ತಿಂಗಳ ಮಳೆಗೇನೆ ಜಲಾಶಯಗಳು ಭರ್ತಿಯಾಗಿ ಈಗಾಗಲೇ ಎಲ್ಲ ಜಲಾಶಯಗಳಿಂದ ನೀರನ್ನು ಕೂಡ ಹೊರಬಿಡಲಾಗಿದೆ.